ಹಾಯ್, ಹಲೋ, ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ಹಿಂದಿನ ವಿಡಿಯೋಸ್ ಎಲ್ಲ ಹೆಂಗೆ ಅನಿಸ್ತ? ದಿನ ದಿನ ವಿಡಿಯೋ ಬಿಡಾತೀನಿ, ಇಷ್ಟ ಆಗತೈತಿ ಅಂತ ಅನ್ಕೊಂಡಿನಿ. ಹಂಗೆ ಸಪೋರ್ಟ್ ಮಾಡ್ರಿ, ನಿಮ್ಮ ಸಪೋರ್ಟ್ ನಂಗೆ ಭಾಳ ಇಂಪಾರ್ಟೆಂಟ್ ಆಕೈತಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿಸೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತ ಏನಪ್ಪ ಹಿಂಗೆ ನಮ್ಮ ಈ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ರೆಡಿ ಆಗಿಬಿಟ್ಟು ನಾನು ನೋಡ್ತಿರ್ಬೋದು ನೀವು. ನಮ್ಮ ಇಳಕಲ್ ಸೀರೆ ಉಟ್ಕೊಂಡು ರೆಡಿ ಆಗೀನಿ. ಏನಪ್ಪ ಇವತ್ತ ವಿಶೇಷತೆ ಅಂದ್ರೆ, ಇವತ್ತ ಜೋಳದ ರೊಟ್ಟಿ ಮತ್ತು ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ ರೆಸಿಪಿ ಮಾಡಿ ತೋರ್ಸಾಕತ್ತೀನಿ. ನಾವು ನಮ್ಮ ಕಡೆ ಹೆಂಗೆ ಮಾಡ್ತೀವಿ ಎಣ್ಣೆಗಾಯಿ ಬದ್ನಿಕಾಯಿ ಅಂತಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಂದು ಭಾಳ ದಿನದ ಆಸೆ ಇಟ್ಕೊಂಡು ಕೂತಿದ್ದೆ. ಇವತ್ತು ಸ್ವಲ್ಪ ಫ್ರೀ ಅದೀವಿ ಅಂತಂದು ರೆಸಿಪಿನ ತೋರಿಸಿದ್ರ ಆತಂತಂದು ಅನ್ಕೊಂಡಿನಿ. ಮತ್ತು ನಾನು ನಾಳೆಯಿಂದ ಡೈಲಿ ರೂಟೀನ ಬರ್ತಾವ. ಇವತ್ತೊಂದಿನ ರೆಸಿಪಿ ತೋರ್ಸಾಕತ್ತೀನಿ. ಬರ್ರಿ ಹಂಗಾರ ನಾ ಏನೇನು ರೆಡಿ ಮಾಡ್ಕೊಂಡಿನಿ ಅಂತಂದು ತೋರಿಸ್ಬಿಡ್ತೀನಿ. ಹಂಗೆ ಫಸ್ಟಿಗೆ ಎಣ್ಗಾಯಿ ಬದ್ನಿಕಾಯಿ ಮಾಡ್ಬೇಕಂದ್ರೆ ಸಣ್ಣ ಸಣ್ಣ ಬದ್ನಿಕಾಯಿ ಬೇಕು. ಇಷ್ಟು ಸಣ್ಣ ಸಣ್ಣ ಬದ್ನಿಕಾಯಿ ತೊಗೊಂಡೆ ನಾನು. ಆಮೇಲೆ ಇದಕ್ಕೆ ಸಣ್ಣಗೆ ಹೆಚ್ಚಿರೋ ಉಳ್ಳಾಗಡ್ಡಿ, ಆಮೇಲೆ ಒಂದು ಬಟ್ಲಷ್ಟು ಹುಣಸೆ ರಸನ ನೆನ್ಸಿಟ್ಕೊಂಡೀನಿ. ಆಮೇಲೆ ಇಲ್ಲಿ ನೋಡ್ರಿ, ಶೇಂಗಾ ಮತ್ತು ಕೊಬ್ಬರಿ ಇವನ್ನೆರಡು ತೊಗೊಂಡೀನಿ. ಆಮೇಲೆ ಇಲ್ಲಿ ಕೊತ್ತಂಬರಿನ ಒಂದು ಸ್ವಲ್ಪ ತೊಗೊಂಡೀನಿ. ಇದು ಕರಿಬೇವು ಒಗ್ಗರಣೆ ಹಾಕೊಳಕ್ಕೆ ಕರಿಬೇವು ತೊಗೊಂಡೀನಿ. ಇಷ್ಟು ನೋಡ್ರಿ. ಆಮೇಲೆ ಸಣ್ಣ ಪುಟ್ಟನ ನಾನು ಮಾಡ್ಕೊತ ಮಾಡ್ಕೊತ ಅಡುಗೆ ಮಾಡ್ಕೊತನ ತೋರಿಸ್ತೀನಿ ಏನೇನು ಹಾಕ್ಕೊಳ್ಳೋದು ಅಂತಂತಂದು. ಈಗ ರೆಡಿ ಮಾಡ್ಕೊಳಂಬರ್ರಿ. ಫಸ್ಟ್ ಏನೇನು ಮಸಾಲೆ ಅದಕ್ಕೆ ಬೇಕಲ್ಲ ಅನ್ನ ತಯಾರು ಮಾಡ್ಕೊಳ್ಳೋನು. ಇವಾಗ ಒಂದು ಅರ್ಧ ಬೌಲ್ ಅಷ್ಟೇ ನೀರು ತೊಗೊಂಡು ನೋಡ್ರಿ, ಇವನ್ನ ತೊಳ್ಕೊಳಕ್ಕಂತಂದು. ಇದಕ್ಕೆ ನೀರಿಗೆ ಒಂಚೂರು ಕಲ್ಲು ಉಪ್ಪು ಹಾಕೊಂಡ್ಬಿಡ್ತೀನಿ. ಕಲ್ಲು ಉಪ್ಪು ಯಾಕೆ ಹಾಕೊಂಡೇನಪ್ಪ ಅಂತಂದ್ರೆ, ಇದ್ರೊಳಗೆ ಅಂದ್ರೆ ಹೆಚ್ಚಿದ ಕೂಡಲೇ ಬದ್ನೆಕಾಯಿ ಏನಾಗುತ್ತಂದ್ರೆ ಕಪ್ಪ ಹಾಕತ್ ಬರ್ತೈತಿ. ಹಂಗೆ ಹೆಚ್ಚಿ ಹೊರಗಡೆ ಇಟ್ರೆ ನಾ ಅದಕ್ಕೆ ಬೌಲ್ನ್ಯಾಗ ಹಾಕೊಳಕತ್ತೀನಿ. ಈ ಥರ ಹಿಂಗೆ ನಾಲ್ಕು ಪಾರ್ಟ್ ಆಗೋ ಹಂಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ಇಷ್ಟ ಇದೆಲ್ಲ ಭಾಳ ತಕ್ಕೋಬಾರ್ದು, ಇದು ಗ್ರೀನ್ ಒಂಚೂರು ಹಂಗೆ ಇರ್ಬೇಕು. ಇವಾಗ ಇವನು ಅಷ್ಟು ಹಿಂಗೆ ಹೆಚ್ಚಿ ಹೆಚ್ಚಿ ನೀರಾಗ ಹಾಕೊಂಡ್ಬಿಡ್ತೀನಿ ಈಗ. ಇವಾಗ ಎಲ್ಲ ಮಸ್ತಾಗ ಹೆಚ್ಚಿಟ್ಕೊಂಡೆ ನೋಡ್ರಿ. ಸ್ವಲ್ಪ ಹುಳ ಗಿಳ ಎಲ್ಲ ಇದ್ರೆ ಹಿಂಗೆ ನೋಡ್ಕೊಂಬಿಡ್ರಿ.
ಇವಾಗ ಮಸಾಲೆಗೆ ಏನು ಬೇಕು ಎಲ್ಲ ರೆಡಿ ಮಾಡ್ಕೊತೀನಿ ನೋಡ್ರಿ. ಇವಾಗ ಒಂದು ಕಡಾಯಿ ಇಟ್ಕೊಂಡು ನೋಡ್ರಿ ಗ್ಯಾಸ್ ಮೇಲೆ. ಇವಾಗ ಶೇಂಗಾ ಮತ್ತು ಒಂಚೂರು ಕೊಬ್ಬರಿನ ಹುರ್ಕೊಂಡ್ಬಿಡ್ತೀನಿ. ಇವಾಗ ಶೇಂಗಾ ಹಾಕೊಳಕತ್ತೀನಿ ನೋಡ್ರಿ. ಇವನ್ನ ಒಂಚೂರು ಹುರ್ಕೊಂಬಿಡೋಣ, ಆಮೇಲೆ ಕೊಬ್ಬರಿ ಹಾಕೊಂತೀನಿ. ಇವಾಗ ಶೇಂಗಾ ಮೇಲೆ ಒಂಚೂರು ಕಪ್ ಕಪ್ ಅನಿಸ್ತೈತಲ್ರಿ, ಅವಾಗ ಕೊಬ್ಬರಿ ಹಾಕೊಂಡ್ಬಿಡ್ಬೇಕು. ಕೊಬ್ಬರಿ ಒಂಚೂರ ಬಿಸಿ ಮಾಡ್ಬೇಕು, ಭಾಳ ಹೊತ್ತಲ್ಲ. ಒಂಚೂರು ಕೊಬ್ಬರಿ ಒಂಚೂರ ಕೆಂಪಾಗ್ಬೇಕು ನೋಡ್ರಿ. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊತೀನಿ. ಇವಾಗ ಸಣ್ಣಗೆ ರುಬ್ಕೊಂಡ್ಬಿಡೋಣ ಇದನ್ನ. ಡ್ರೈ ರೋಸ್ಟ್ ಬೇಡ, ಒಂಚೂರು ನೀರು ಹಾಕೊಂಡು ಪೇಸ್ಟ್ ಗತೆ ಮಾಡ್ಕೊಂಡ್ಬಿಡೋಣ ಇದನ್ನ. ಒಂಚೂರು ನೀರು ಹಾಕೊಳಕತ್ತೀನಿ ನೋಡ್ರಿ. ಇವಾಗ ನಾ ಏನು ಮಸಾಲೆ ಮಾಡ್ಕೊಳಕತ್ತೀನಲ್ಲ, ಇದ ಮೇನ್ ಇಂಗ್ರೀಡಿಯೆಂಟ್ ನೋಡ್ರಿ ಈ ಎಣ್ಗಾಯಿ ಬದ್ನಿಕಾಯಿಗೆ. ಅದು ಒಂದು ಕರೆಕ್ಟಾಗಿ ಉಪ್ಪು ಖಾರ ಹದವಾಗಿ ಬಂತಂದ್ರೆ ಪಲ್ಯ ಅಂತೂ ಫಸ್ಟ್ ಕ್ಲಾಸ್ ಆಗುತ್ತೆ. ತೋರಿಸ್ತೀನಿ ಬರ್ರಿ. ಫಸ್ಟ್ ನಾ ಒಂದು ಪ್ಲೇಟ್ ಇಟ್ಕೊಂಡಿನಿ, ಇಲ್ಲ ನೀವು ಬೌಲರ ಏನರ ಇಟ್ಕೋಬೋದು. ಅದಕ್ಕೆ ನಾನು ಒಂದು ಬೌಲಷ್ಟು ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೋಬೇಕು ಉಳ್ಳಾಗಡ್ಡಿ, ಅದನ್ನ ಹಾಕೊಂಡೀನಿ. ಇವಾಗ ಉಳ್ಳಾಗಡ್ಡಿ ಹಾಕೊಂಡೀನಿ ನೋಡ್ರಿ. ಇದಕ್ಕೆ ನಾನು ಖಾರ ಹಾಕೊಳಕತ್ತೀನಿ, ಒಣ ಖಾರ. ನೀವು ಹಸೆ ಖಾರನೂ ಹಾಕೋಬೋದು. ಹಸೆ ಖಾರ ಆದ್ರೂ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ನಾವು ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಖಾರ ಹಾಕೋಬೇಕು ನೋಡ್ರಿ. ಆಮೇಲೆ ಇವಾಗ ಅರಿಶಿನ ಹಾಕ್ಕೊಂಡೆ ನೋಡ್ರಿ. ಗುರಾಳ್ ಪುಡಿ ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡ್ ಗುರಾಳ್ ಪುಡಿ ಇಲ್ಲಾರ್ದಂದ್ರೆ ಪಲ್ಯ ಮಾಡೋಕೆ ಸಾಧ್ಯನೇ ಇಲ್ಲ. ಪಲ್ಯ ಅಷ್ಟು ಮಸ್ತೂ ಆಕೈತಿ ಇದನ್ನ ಹಾಕಿದ್ರೆ. ಇದಕ್ಕೆ ಮೇನ್ ನೋಡ್ರಿ ಇದು. ಇವಾಗ ಏನಾರು ಕೊಬ್ಬರಿ ಮತ್ತು ಶೇಂಗಾ ಏನು ರುಬ್ಬಿಟ್ಕೊಂಡಿಲ್ಲ, ಆ ಪೇಸ್ಟ್ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣು ಏನು ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕೊಂಬಿಡೋಣ ಇದಕ್ಕೆ.
ಇವಾಗ ಬೆಲ್ಲ ಹಾಕೊಳಕತ್ತೀವಿ ನೋಡ್ರಿ. ಯಾವುದೇ ನಮ್ಮ ಸೈಡ್ ಪಲ್ಯ ಮಾಡಲಿ, ಉಪ್ಪು, ಹುಳಿ, ಖಾರ ಎಲ್ಲ ಭರ್ಜರಿ ಆಗಿದ್ರನ ಅದು ಅಡಿಗೆ ಅನಿಸ್ಕೊಂತೈತಿ ನಮ್ಮ ಸೈಡ್. ಬರೀ ಹುಳಿ ಹುಳಿ ಆಗಲಿ, ಖಾರ ಖಾರ ಬರೀ ಅದನ್ನಷ್ಟ ಮಾಡಂಗಿಲ್ಲ, ಎಲ್ಲ ರೀತಿಯಿಂದನೂ ಹಾಕಿನ ನಾವು ಅಡುಗೆ ಮಾಡ್ತೀವಿ. ಇದಂತೂ ಮಸ್ತ್ ಆತು ನೋಡ್ರಿ, ಈಗ ರೆಡಿ ಆತ. ಮ್ಯಾಗ ಒಂಚೂರು ಕೊತ್ತಂಬರಿ ಒಂದು ಸ್ವಲ್ಪ ಹಾಕೊಂಬಿಡೋನು. ಈಗ ಮಸ್ತ್ ಮಿಕ್ಸ್ ಮಾಡೋಣ, ಕೈಲೇನ ಮಿಕ್ಸ್ ಮಾಡಿರಿ. ಸ್ಪೂನ್ಲೇನ ಮಿಕ್ಸ್ ಮಾಡ್ಬೋದು, ಬಟ್ ಕೈಲೇನ ಮಿಕ್ಸ್ ಮಾಡಿದ್ರೆ ಅದು ಹದವಾಗಿ ಬರ್ತೈತಿ ಮಸಾಲ. ನಾವು ಇದಕ್ಕೆ ಬೇಕಂದ್ರೆ ಎಕ್ಸ್ಟ್ರಾ ಮಸಾಲೆ ಪೌಡ್ರನ್ನೂ ಹಾಕೋಬೋದು, ಗರಂ ಮಸಾಲೆ ಆಗಲಿ ಸಾಂಬಾರು ಮಸಾಲ ಆಗಲಿ ಹಾಕೋಬೋದು, ಇನ್ನೂ ಟೇಸ್ಟ್ ಬರ್ತೈತಿ. ನಾ ಏನೂ ಸದ್ಯಕ್ಕೇನು ಮಸಾಲೆ ಹಾಕತ್ತಿಲ್ಲ. ಇವಾಗ ಒಂಚೂರು ಟೇಸ್ಟ್ ನೋಡ್ಕೊಂಬಿಡ್ರಿ, ನಿಮ್ಮ ಖಾರ ಉಪ್ಪು ಏನರ ಕಮ್ಮಿ ಅನಿಸಿದ್ರು ಈಗ ಹಾಕೊಂಬಿಡ್ಬೋದು. ಕರೆಕ್ಟ್ ಬಂದೈತಿ, ಏನೂ ಬೇಡ, ಅಷ್ಟು ಮಸ್ತ್ ಆಗೈತೆ ನೋಡ್ರಿ. ಮತ್ತು ಸ್ಮೆಲ್ಲನ್ನು ಅಷ್ಟು ಗಮ್ ಅನ್ನಕತ್ತೈತಿ. ಈಗ ಬಾಯಿ ಒಳಗೆ ನೀರು ಬರಾಕತ್ತೈತಿ. ಈಗ ಪೇಸ್ಟ್ ಮಸಾಲೆ ಏನೈತಲ್ಲ ಇದು ರೆಡಿ ಆಯ್ತು ನೋಡ್ರಿ. ಎಣ್ಣೆಗಾಯಿ ಬದ್ನೆಕಾಯಿಗೆ ಮೇನ್ ಥಿಂಗ್ ಇದು. ಇವಾಗ ಹಿಂಗೇನು ಕಟ್ ಮಾಡಿ ಇಟ್ಕೊಂಡಿವಲ್ಲ, ಇದ್ರೊಳಗೆ ಫಿಲ್ಲಿಂಗ್ ಮಾಡ್ಕೊಂಬಿಡೋಣ ಇದನ್ನು. ಇವಾಗ ಎಲ್ಲ ಫಿಲ್ಲಿಂಗ್ ಮಾಡ್ಕೊಂಡೆ ನೋಡ್ರಿ. ಇಷ್ಟು ಮಸಾಲ ಉಳ್ದೈತಿ, ಇದನ್ನ ಪಲ್ಯಕ್ಕನ ಹಾಕೋಬೇಕು. ಇವಾಗ ಕಡಾಯಿ ಇಟ್ಕೊಂಡೆ ನೋಡ್ರಿ. ಇವಾಗ ಕಡಾಯಿಗೆ ಎಣ್ಣೆ ಹಾಕೊಳ್ಳೋಣ. ಸ್ವಲ್ಪ ಎಣ್ಣೆಗಾಯಿ ಬದ್ನೆಕಾಯಿ ಏನು ಮಾಡ್ತಿರ್ತೀವಲ್ಲ, ಒಂಚೂರು ಎಣ್ಣೆ ಜಾಸ್ತಿನ ಹಾಕೋಬೇಕು, ಅಂದ್ರೆ ರುಚಿ ಅದ. ಒಂದು 3-4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ ನಾ. ಸಾಸ್ವಿ, ಜೀರಿಗೆ, ಇವೆರಡು ಒಂಚೂರು ಚಟಪಟ ಅಂದ ಮೇಲೆ ಕರಿಬೇವು ಹಾಕೋಬೇಕು ನೋಡ್ರಿ.
ಇವಾಗ ಡೈರೆಕ್ಟ್ ಇವನ್ನ ಹಾಕೊಂಡ್ಬಿಡ್ಬೇಕು. ಬೇಕಿದ್ರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ನು ಹಾಕೋಬೋದು, ಚಲೋ ಅನ್ಸುತ್ತೆ. ಇವಾಗೇನು ಮಸಾಲೆ ಉಳ್ದೈತಲ್ಲ ಇದನ್ನು ಹಾಕೊಂಡ್ಬಿಡೋಣ. ಸ್ವಲ್ಪ ಲೈಟ್ ಮಿಕ್ಸ್ ಮಾಡೋಣ್ರಿ ಇದನ್ನ, ಭಾಳ ಅಲ್ಲ. ಭಾಳ ಮಾಡಿದ್ರೆ ಎಲ್ಲ ಫಿಲ್ಲಿಂಗ್ ಹೊರಗೆ ಬಂದ್ಬಿಡ್ತೈತಿ. ಇವಾಗ ಈ ಕಡೆ ಶಿಫ್ಟ್ ಮಾಡಿದೆ ನೋಡ್ರಿ. ಈ ಸೈಡ್ ಇವಾಗ ರೊಟ್ಟಿಗೆ ರೆಡಿ ಮಾಡ್ಕೊತೀನಿ, ಜಿಗಟ್ ಹಾಕ್ಕೊತೀನಿ. ಮಸ್ತ್ ಜೋಳದ ರೊಟ್ಟಿ ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ನಾ ಅಂತಂದು. ಇದಕ್ಕೆ ಇವಾಗ ಏನ್ರ ಹಂಗೇನ್ರ ನಿಮ್ಗೆ ನೀರು ಹಾಕ್ಕೊತೀನಿ ಇನ್ನೊಂದು ಚೂರು. ಟೇಸ್ಟ್ ಇವಾಗ ನೋಡ್ಕೊಂಬಿಡ್ರಿ, ಹಂಗೇನ್ರ ಹೆಚ್ಚು ಕಮ್ಮಿ ಇತ್ತಂದ್ರೆ ಇವಾಗ ಏನು ಬೇಕದನ್ನ ಹಾಕೋಬೋದು. ಆದ್ರೆ ಎಲ್ಲ ಮಸಾಲೆಗೆನ ಹಾಕ್ಬಿಟ್ಟಿರಲ್ಲ, ಒಂಚೂರು ನೀರು ಹಾಕ್ಕೊಳಕತ್ತೀನಿ ನಾನು. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಕೊಳಕತ್ತೀನಿ ನೋಡ್ರಿ. ಮಸ್ತ್ ಈಗ ಕುದಿಲಿ ಪಲ್ಯ ಅಂತೂ ಮಸ್ತ್ ಆಗುತ್ತೆ. ಈ ಸೈಡ್ ನಾನು ರೊಟ್ಟಿ ರೆಡಿ ಮಾಡ್ಕೊತೀನಿ. ಇವಾಗ ರೊಟ್ಟಿಗೆ ಜಿಗಟ್ ಇಟ್ಕೊಳಕತ್ತೀನಿ ನೋಡ್ರಿ. ಇವಾಗ ಒಂದು ಅರ್ಧ ಗ್ಲಾಸ್ ಮೇಲೆ ಒಂಚೂರು ನೀರು ಹಾಕ್ಕೊಳಕತ್ತೀನಿ. ಇಷ್ಟು ಜಿಗಟ್ ನಾವು ತಿರ್ಕೊಂಡ್ವಿ ಅಂದ್ರೆ ಆರಾಮ್ ಒಂದು 10 ರೊಟ್ಟಿ, 10-11 ರೊಟ್ಟಿ ಆಗ್ತಾವ. ಒಂದು ಸ್ವಲ್ಪ ಕಲ್ಲು ಉಪ್ಪು ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಹಿಟ್ಟು ಸಾನಿಸ್ಕೊಳಕತ್ತೀನಿ ನೋಡ್ರಿ. ಗಿರಣಿ ಹಾಕಿಸ್ಕೊಂಬಂದ್ಮ್ಯಾಗ ಒಂದು ಅವಾಗ ಸಾನ್ಸಿಟ್ರೆ ಬರ್ತೈತಿ. ನಾನು ಸದ್ಯಕ್ಕೆ ಸಾನಿಸ್ಕೊಂಡಿಲ್ಲ, ಯಾವಾಗ ನಾ ಮಾಡ್ತಿರ್ತೀನಿಲ್ಲ ಅವಾಗನ ನಾನು ಸಾನಿಸ್ಕೋಬೋದು. ನಾನು ಜಿಗುಟ್ ತಿರುವಾಕ್ತೀನಿ ನೋಡ್ರಿ. ಇದಕ್ಕೊಂದು ಲತ್ತಗುಣಿ ಮಾಡೀನಿ, ಇದನ್ನ ಇದ್ರಲ್ಲೇನ ತಿರುತ್ತೀನಿ ನಾನು. ಹಿಂಗೆ ನೀರು ಹಾಕ್ಕೊಂಡು ಅಲ್ಲೇ ಜಿಗಟ್ ಮಾಡ್ಕೊಂಡು ಅಲ್ಲೇ ನಾದ್ಕೊಂತಾರ. ನನಗೆ ಯಾಕೋ ಅದು ಅಷ್ಟು ಕಂಫರ್ಟೇಬಲ್ ಆಗಲ್ಲ. ಯಾವಾಗಲೂ ನಾನು ಹಿಂಗೆ ಮಾಡ್ಕೊಳ್ಳೋದು. ಆಯ್ತು ನೋಡ್ರಿ, ಇಷ್ಟ ಆಯ್ತಾ. ಹಿಟ್ಟು ಹಾಕೊಂಡು ನಮ್ಗೆ ಎಷ್ಟು ಬೇಕಷ್ಟು, ನಮಗೆ ಮೆತ್ತಗೆ ಬೇಕಪ್ಪ ಅಂದ್ರೆ ಜಿಗಿಟ್ ಸ್ವಲ್ಪ ಜಾಸ್ತಿ ಇಟ್ಕೋಬೇಕು. ಇಲ್ಲ ನಮ್ಗೆ ಬಿರುಸು ಬಿರುಸು ಬೇಕಪ್ಪ, ತೆಳ್ಳಗೆಲ್ಲ ಮಾಡ್ಕೋಬೇಕಂದ್ರೆ ಒಣ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಜಿಗಟು ಕಮ್ಮಿ ಹಾಕ್ಕೊಂಡು ನಾದ್ಕೋಬೇಕು. ತೋರಿಸ್ತೀನಿ ತರ್ರಿ ಈಗ.
ಇವಾಗ ಜಿಗಟೆಲ್ಲ ಆರೈತೆ ನೋಡ್ರಿ ಒಂದಿಟ್ಟು. ಹಿಂಗೆ ಇದಕ್ಕೆ ಒಣ ಹಿಟ್ಟು ಹಾಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟು. ಇವಾಗ ಜಿಗಟ್ ನಾದ್ಕೊಂಬರ್ರಿ. ಒಂದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡಿನಿ. ಒಂಚೂರು ಜಿಗಟ್ನ್ಯಾಗ ಒಣ ಹಿಟ್ಟನ್ನ ಮಿಕ್ಸ್ ಮಾಡೋಣ. ಆಮ್ಯಾಗ ನಾರ್ಮಲ್ ತಣ್ಣೀರು ಇರ್ತಾವಲ್ಲ ಅವನ್ನ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕು ಆದಷ್ಟು. ಬಿಗಿನರ್ಸ್ ಇದ್ರೆ ಒಂಚೂರು ಗಟ್ಟಿಗನ ನಾದ್ಕೋಬೇಕು. ಭಾಳ ಅಳಕಾದ್ರೆ ರೊಟ್ಟಿ ಮಾಡಕ್ಕೆ ಬರೋದಿಲ್ಲ. ಎಷ್ಟು ಚಲೋ ನಾದ್ತೀವಿ ರೊಟ್ಟಿ ಅಷ್ಟೇ ಚಲೋ ಬರ್ತಾವೆ ನೋಡ್ರಿ. ಮಸ್ತ್ ಹಿಂಗೆ ಚರ ಚರ ನಾದ್ಕೋಬೇಕ. ಇವಾಗ ಹಿಟ್ಟು ರೆಡಿ ಆಗೈತೆ ನೋಡ್ರಿ. ಹಿಟ್ಟು ಹೆಂಗೆ ರೆಡಿ ಆಗೈತೆ ಅಂತಂದು ಹೇಳ್ತೀನಿ ನಿಮ್ಗೆ. ನಾವು ಹಿಂಗೆ ನಾದ್ಕೊಂಡ್ರೆ ಅದು ನೆಲಕ್ಕೆ ಹತ್ತಿದ್ದು ಹೊಳೆ ಬಂದಿರ್ಬೇಕು. ಆಮೇಲೆ ಕೈಗೆ ಹಿಟ್ಟು ಹಿಟ್ಟು ಹತ್ತಿರಬಾರ್ದು ನೋಡ್ರಿ. ಮತ್ತು 4 ರೊಟ್ಟಿ ಆರಾಮ ಹಾಕವು, 4ರಿಂದ 5 ರೊಟ್ಟಿ ತೋರಿಸ್ತೇನೆ ಬರ್ರಿ. ಇವಾಗ ಪಲ್ಯ ಏನಾಗೈತಿ ನೋಡೋಣ ಬರ್ರಿ. ವಾವ್, ಎಣ್ಣೆ ಬಿಟ್ಕೊಂಡೈತೆ ನೋಡ್ರಿ, ನೋಡ್ತಿರ್ಬೋದು ನೀವು. ಹೆಜ್ಜಿಗೆಲ್ಲ ಎಣ್ಣೆ ಅಷ್ಟು ಮಸ್ತ್ ಬಿಟ್ಕೊಂಡೈತಿ. ಇವಾಗ ಪಲ್ಯನೂ ರೆಡಿ ಆಗೈತಿ. ಗಮ್ ಅನ್ನಕತೈತಿ ಪಲ್ಯ ಅಂತೂ. ಫುಲ್ ಬಾಯಾಗ ನೀರು ಬರಾಕತ್ತಾವ. ಇದಾಗೈತಿ. ಈಗ ಗ್ಯಾಸ್ ಫ್ಲೇಮ ಬಂದ್ ಮಾಡ್ಕೊತೀನಿ. ಎಸ್, ಪಲ್ಯ ಅಂತೂ ರೆಡಿ ಆತ. ಇವಾಗ ರೊಟ್ಟಿ ಆದ್ರೆ ಮುಗೀತ, ಮಸ್ತ್ ಬ್ಯಾಟಿಂಗ್ ಮಾಡ್ತೀವಿ ಈಗ. ಪೂರ ಬಡದ್ ಮಾಡೋಕ್ಕೂ ಬರ್ತೈತಿ, ಆದ್ರೆ ಅಷ್ಟು ಕಂಫರ್ಟೇಬಲ್ ಆಗಂಗಿಲ್ಲ ನನಗೆ. ಒಂಚೂರು ಲಟ್ಟಿಸಿದ್ರನ ಮಸ್ತ್ ತೆಳ್ಳಗೂ ಆಕ್ಕವು ರೊಟ್ಟಿ. ಬೇಕಾದಷ್ಟು ದೊಡ್ಡ ದೊಡ್ಡನು ಮಾಡ್ತೀನಿ. ಹಿಂಗೆ ಈ ಥರ ಜಿಗಟ್ ತಿರುಕೊಂಡು ಈ ಥರ ನಾದ್ಕೊಂಡು ಏನು ರೊಟ್ಟಿ ಮಾಡ್ತೀವಲ್ಲ ನಾವು, ಚಪಾತಿ ಹಿಟ್ಟಿನ ಗತಿನ ಆಗಿರ್ತೈತಿ. ಯಾವ ಥರ ಬೇಕಾದರೂ ಲಟ್ಟಿಸ್ಬೋದು, ಅಷ್ಟು ಮಸ್ತ್ ಬರ್ತಾವೆ ರೊಟ್ಟಿ ಅಂತೂ. ಇವಾಗ ಹಂಚ್ ಇಟ್ಕೊಂಡು ನೋಡ್ರಿ, ಗ್ಯಾಸ್ ಹಚ್ಕೊಳ್ಳೋಣ.
ಇಷ್ಟು ಉಳ್ಳಿ ತೊಗೊಂಡೆ ನೋಡ್ರಿ, ಇಷ್ಟು ಹಾಕೊಂಡ ಮತ್ತು ಒಂಚೂರೆಲ್ಲ ಒಂಚೂರೆಲ್ಲ ನಾದ್ಕೋಬೇಕು. ಒಂದು ಸ್ವಲ್ಪ ಬಡ್ಕೊಂಡೆ ಹಿಂಗೆ ಶೇಪ್ ಕೊಟ್ಕೋಬೇಕು ನೋಡ್ರಿ, ಅಂದ್ರೆ ದಂಡೇನು ಹರಂಗಿಲ್ಲ. ಹಿಂಗೆ ಇಷ್ಟು ಬಡ್ಕೊಂಡು ನೋಡ್ರಿ. ಈಗ ಒಂದು ಸ್ವಲ್ಪ ಲಟ್ಟಿಸುನು. ಒಬ್ಬೊಬ್ರು ಲತ್ತುಗುನಿಗೆ ಹಾಳಿ ಅದು ಕಟ್ತಾರ. ನನಗೇನು ಅಷ್ಟು ಹಾಳಿ ಕಟ್ಟಿದ್ರು ಬರ್ತೈತಿ, ಹಾಳಿ ಕಟ್ಟಲಿಲ್ಲ ಅಂದ್ರೂ ನಂಗೆ ಹಿಂಗೆ ಗೆರಿ ಗೆರಿ ರೊಟ್ಟಿ ಮೇಲೆ ಬಿದ್ರೆ ರೊಟ್ಟಿ ಚಂದ ಕಾಣಂಗಿಲ್ಲ ಅಂತಂದು ಏನು ಹಾಕಂಗಿಲ್ಲ, ಹಂಗೆ ಲತ್ತು ಗುಡಿಲೇನ ಲಟ್ಟಿಸ್ತೇನೆ. ನನ್ನ ಹಸ್ಬೆಂಡಿಗೆ ತೆಳ್ಳಗ ರೊಟ್ಟಿ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಫುಲ್ ತೆಳ್ಳಗೆ ಬಡಿಯಾಕನ ಕಲ್ಕೊಂಡ್ಬಿಟ್ಟಿನಿ ನಾನು. ದಪ್ಪ ದಪ್ಪನ ರೊಟ್ಟಿ ನನಗೆ ಅಷ್ಟು ನನಗೂ ಸೇರೋದಿಲ್ಲ, ಅವ್ರಿಗೆ ಸೇರಂಗಿಲ್ಲ ಅಂತಂದು ನಾ ಅದನ್ನ ರೂಢ ಮಾಡ್ಕೊಂಡೆ, ನನಗೂ ಅದ ರೂಢ ಆಗ್ಬಿಟ್ಟೈತಿ. ನಾನು ದಪ್ಪನ ರೊಟ್ಟಿ ಜಾಸ್ತಿ ತಿನ್ನೋದೇ ಇಲ್ಲ. ಇವಾಗ ಹಂಚ್ಕಾದೈತಿ, ರೊಟ್ಟಿ ಹಾಕೊಳ್ಳೋಣ. ಇವಾಗ ನೀರು ಹಚ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಬಂದೈತಿ.
ಎರಡು ಕಡೆನೂ ಸ್ವಲ್ಪ ಚಂದಾಗ ಬೇಯಿಸ್ಕೋಬೇಕು ನೋಡ್ರಿ. ಇದು ರೊಟ್ಟಿ ಕೆರೆಸಿ ನೋಡ್ರಿ, ಬಿದ್ರಿನ ಬುಟ್ಟಿ ಇದು. ನಮ್ಮ ಸೈಡ್ ಎಲ್ಲ ರೊಟ್ಟಿ ಆಗಲಿ ಚಪಾತಿ ಆಗಲಿ ಎಲ್ಲ ಇದ್ರೊಳಗನ ಹಾಕ್ತಾರ. ಇವಾಗ ನಮ್ಮ ರೊಟ್ಟಿ ರೆಡಿ ಆಯ್ತು ನೋಡ್ರಿ. ಎರಡು ಸೈಡುನು ಎಷ್ಟು ಚಂದ ಬೆಂದೈತಿ ನೋಡ್ತಿರ್ಬೋದು. ಫುಲ್ ಈಸಿ ರೊಟ್ಟಿ ಮಾಡೋದಂತೂ. ಈಗ ನಾ ಕಲ್ತೀನಲ್ಲ, ಅದಕ್ಕೆ ನಂಗೆ ಭಾಳ ಈಸಿ ಅನ್ಸುತ್ತೆ. ಯಾರು ಕಲ್ತಿಲ್ಲಲ್ಲ ಅವ್ರಿಗೆ ಸ್ವಲ್ಪ ಟಫ್ ಅನ್ಸುತ್ತೆ. ನಾನು ರೊಟ್ಟಿ ಕಲಿಬೇಕಾದ್ರೆ ಒಂದು ಚಾಲೆಂಜ್ ಇಟ್ಕೊಂಡ ರೊಟ್ಟಿ ಕಲ್ತೀನಿ ರೀ. ನಮ್ಮ ಮನ್ಯಾಗ ರೊಟ್ಟಿ ಭಾಳ ಫೇಮಸ್. ರೊಟ್ಟಿ ಬೇಕಾ, ರೊಟ್ಟಿ ಇಲ್ಲಾಂದ್ರೆ ನಡೆಯಂಗಿಲ್ಲ ನಮ್ಮ ಸೈಡ, ನಿಮ್ಗೆ ಗೊತ್ತಿರೋಂಗ. ನಮ್ಮ ಮನೆಗೆ ಮಿನಿಮಮ್ ಏನಿಲ್ಲ ಅಂದ್ರೂ 40ರಿಂದ 50 ರೊಟ್ಟಿ ಸನೇಕ ಬೇಕಾಕೈತಿ ಒಂದು ಹೊತ್ತಿಗೆ. ಈಗ ನಮ್ಮ ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂದ ಇಬ್ಬಿಬ್ರು ಕುಂತ ರೊಟ್ಟಿ ಮಾಡ್ತಿದ್ವಿ ನಾವು. ಅವಾಗ ನಾನು ಅಕ್ಕಾರ ಜೊತೆ ಕೂಡಿ ಅವ್ರು ಹೇಳ್ಕೊಟ್ಟಂಗೆ ಆಮೇಲೆ ನಾನು ಎಲ್ಲ ಕಲತ್ ಕಲತ್ ರೊಟ್ಟಿ ಫುಲ್ ಪರ್ಫೆಕ್ಟಾಗಿ ಕಲ್ತೀನಿ. ಫುಲ್ ತೆಳ್ಳಗೂ ಮಾಡ್ತೀನಿ, ಎಲ್ಲ ಥರ ರೊಟ್ಟಿನೂ ಮಾಡ್ತೀನಿ. ಈ ಕಡೆ ಸಜ್ಜಿ ರೊಟ್ಟಿ, ರಾಗಿ ರೊಟ್ಟಿನೂ ಮಾಡ್ತೀನಿ. ಇದೇ ಥರನ ಜಿಗುಟ್ ಹಾಕ್ಕೊಂಡು ರಾಗಿ ರೊಟ್ಟಿನೂ ಮಾಡ್ತೀನಿ, ಸಜ್ಜಿ ರೊಟ್ಟಿನೂ ಮಾಡ್ತೀನಿ. ಸ್ವಲ್ಪ ಕಲ್ತೀನಲ್ಲ, ಸ್ವಲ್ಪ ಈಸಿ ಅನಿಸ್ತೈತೆ ನನಗೆ ಮಾಡಕ್ಕಂತಂದ್ರೆ. ಆಮೇಲೆ ಭಾಳ ಖುಷಿ ನಂಗೆ ರೊಟ್ಟಿ ಮಾಡಕ್ಕಂದ್ರೆ. ನನ್ನ ಪ್ರೆಗ್ನೆನ್ಸಿ ಟೈಮ್ನ್ಯಾಗ ಅವಾಗ ನಾನು ಕಲ್ತಿದ್ದು ರೊಟ್ಟಿ. ಎಷ್ಟು ಬರೀ ರೊಟ್ಟಿ ಮಾಡ್ತೀನಿ ರೊಟ್ಟಿ ಮಾಡ್ತೀನಿ ಅಂತಿದ್ದೆ ನಾನು. ಜಾಸ್ತಿ ಬಯಕೆ ಅಂದ್ರೆ ರೊಟ್ಟಿ ಬಯಕೆನ ಆಗ್ಬಿಟ್ಟಿತ್ತು ನೋಡ್ರಿ ನನಗೆ. ರೊಟ್ಟಿನ ಮಾಡಿ ನಾನು ಫುಲ್ ಕಲ್ತೀನಿ. ಈಗ ಖುಷಿ ಅನ್ಸುತ್ತೆ. ನಂಗೆ ಏನು ಒಟ್ಟು ಅಡ್ಗೆ ವಿಷಯದಾಗ ಭಾಳ ಇಷ್ಟ ನನಗೆ. ಯಾವ ವೆರೈಟಿ ವೆರೈಟಿ ಎಲ್ಲ ಹೊಸ ಹೊಸ ಥರ ಅಡ್ಗೆ ಕಲಿಬೇಕು ಅನ್ನೋದು. ಹಂಗೆ ರೊಟ್ಟಿನೂ ಫುಲ್ ಇಷ್ಟಪಟ್ಟು ಕಲ್ತಿದ್ದು ನನಗೆ. ಬರ್ರಿ, ಇನ್ನೊಂದೆರಡು ರೊಟ್ಟಿ ಹಾಕವ. ಇದನ್ನ ಮಾಡಿ ಪಲ್ಯ ಹೆಂಗೆ ಬಂದೈತಿ ಟೇಸ್ಟ್ ನೋಡಿ ನಿಮ್ಗೆ ಜೊತೆ ಹೇಳ್ತೀನಿ. ಇವಾಗ ಇನ್ನೊಂದು ರೊಟ್ಟಿ ರೆಡಿ ಮಾಡಿ ನೋಡ್ರಿ. ಕೆಲವೊಬ್ರಿಗೆ ಏನಾಗುತ್ತಂದ್ರೆ ರೊಟ್ಟಿ ಎಲ್ಲ ಮಸ್ತ್ ಲಟ್ಟಿಸ್ತಾರ, ಹಂಚಿಗೆ ಹಾಕಾಕ ಬರುದಿಲ್ಲ. ಹಂಗಿದ್ದಾಗ ಏನು ಮಾಡ್ಬೇಕಂದ್ರ ಒಂದೇನು ರೊಟ್ಟಿ ಮಾಡಿರ್ತೀವಲ್ಲ, ಈ ರೊಟ್ಟಿಗೆ ಇದನ್ನ ಹಾಕೊಂಡು ಈ ಥರ ಇದನ್ನ ರೊಟ್ಟಿ ಹಾಕೊಂಡು ಹಂಚ್ ಮ್ಯಾಗ ಈ ಥರ ಹಾಕ್ಬೇಕು ನೋಡಿ, ಎಷ್ಟು ನೀಟ್ ಆತ. ಫಸ್ಟಿಗೆ ನಾನಾದ್ರೂ ಹಿಂಗೆ ಕಲ್ತೀನಿ. ನಮ್ಮ ಮಕ್ಕಳು ಆಶಾಡ್ತಿದ್ರು, ಏ ಹಿಂಗೆ ರೊಟ್ಟಿ ಹಾಕೋದನ ಅಂತಂದು. ನನಗೆ ಹಾಕಕ್ಕೆ ಬರೋದಿಲ್ಲ, ಅದಕ್ಕೆ ನಾನು ಹೊಡ್ಕೊಂಡೇನಿ ಟ್ರಿಕ್ನ ಅಂತ ನಾ ಹೇಳ್ತಿದ್ದೆ ಅವ್ರಿಗೆ. ಆದ್ರೆ ಎಷ್ಟು ನೀಟ್ ಹಂಚ್ ಮ್ಯಾಗ ಬೀಳ್ತಿದ್ದು ನೋಡ್ರಿ ರೊಟ್ಟಿ. ಒಟ್ಟ ಹರಿಸಿದ್ದಿಲ್ಲ, ಮಡಿಸ್ತಿದ್ದಿಲ್ಲ, ಏನಿಲ್ಲ.
ವಾವ್, <laughs> ನೋಡ್ತಿರ್ಬೋದು ನೀವು ಎಷ್ಟು ಮಸ್ತ್ ಆಗೈತಿ ಪಲ್ಯ ಅಂತಂದು. ಒಂದು ಲೈಟ್ ಮಿಕ್ಸ್ ಮಾಡಿ ನೋಡ್ರಿ ನಾ ಮಾಡಿರೋ ರೊಟ್ಟಿ ಎಷ್ಟು ತೆಳ್ಳಗೆ ಬಂದೈತಿ ಅಂತಂದು. ನೋಡ್ತಿರ್ಬೋದು ನೀವು ರೊಟ್ಟಿ ಎಷ್ಟು ಮಸ್ತ್ ಆಗೈತಿ ಅಂತಂದು. ನಾ ಹೇಳಿರೋ ಟ್ರಿಕ್ನ ಎಲ್ಲ ಫಾಲೋ ಮಾಡಿರಿ. ರೊಟ್ಟಿ ಈಸಿ, ಭಾಳ ಈಸಿ, ಈಸಿ ಅನ್ಕೊಂತ ಮಾಡ್ರಿ, ಲಘುನ ಕಲಿಬೋದು. ಈಗ ಟೇಸ್ಟ್ ನೋಡ್ತೀನಿ ಬರ್ರಿ. ಈ ಪಲ್ಯ ಏನು ಎಣ್ಣೆಗಾಯಿ ಮಾಡಿನಲ್ಲ, ಇದನ್ನು ನಾವು ಅಕ್ಕಿ ರೊಟ್ಟಿ ಆಮೇಲೆ ರಾಗಿ ರೊಟ್ಟಿ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕೈತಿ. ಬೇಕಿದ್ರೆ ಏನೂ ಬೇಡಪ್ಪ, ವೈಟ್ ರೈಸ್ನ ಹಾಕೊಂಡು ತಿನ್ನಕ್ಕೂ ಮಸ್ತ್ ಅನಿಸ್ತೈತಿ. ಸೂಪರ್ ಆಗೈತಿ. ಬದ್ನಿಕಾಯಿನೂ ಮಸ್ತ್ ಬೆಂದೈತಿ ನೋಡ್ರಿ. ನಂಗೆ ಎಸ್ಪೆಷಲಿ ಭಾಳ ಹಣ್ಣು ಆಗಬಾರ್ದು, ಒಂಥರ ಮೆತ್ತ ಮೆತ್ತಗೆ ಭಾಳ ಆಗಬಾರ್ದು ಬದ್ನಿಕಾಯಿ. ಸ್ವಲ್ಪ ಒಂಥರ ಹಿಂಗೆ ಕಡ್ಕೊಂಡು ತಿನ್ನುವಾಕ ತಿನ್ನಾಕಿರ್ಬೇಕದ, ಅಷ್ಟಿದ್ರೆ ಸಾಕು. ಮಸ್ತ್ ಆಗೈತೆ ನೋಡ್ರಿ ಪಲ್ಯ ಆಗಲಿ ರೊಟ್ಟಿ ಆಗಲಿ. ರೊಟ್ಟಿ ನೀವು ನೋಡಿದ್ರೆ ಗೊತ್ತಾಗ್ಬೋದು ಎಷ್ಟು ಮಸ್ತ್ ಬಂದೈತಿ ಅಂತಂದು. ಪಲ್ಯನೂ ನಾ ಏನೇನು ಹಾಕಿಲ್ಲ ಆ ಥರ ಒಂದ್ಸಲಿ ಹಾಕಿ ಟ್ರೈ ಮಾಡಿರಿ. ಒಂದು ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರೆ. ಚಪಾತಿ ಜೊತೆನೂ ಮಸ್ತ್ ಕಾಂಬಿನೇಷನ್, ಮಸ್ತ್ ಐತಿ ಪಲ್ಯ ಅಂತೂ ಸಾಲಿಡ್. ಹೊರಗೆ ಎಲ್ಲಾರು ಪಿಕ್ನಿಕ್ ಆಗಲಿ ಹಿಂಗೆ ಏನಾರ ಪಲ್ಯ ಗಿಲ್ಲೆ ಮಾಡ್ಕೊಂಡು ಕಟ್ಕೊಂಡು ಹೋದ್ವಿ ಅಂದ್ರೆ ಮಸ್ತ್ ಅನಿಸ್ತೈತಿ. ಅವಾಗ ಇನ್ನೂ ಒಂದು ತುತ್ತ ಎಕ್ಸ್ಟ್ರಾ ಹೋಗುತ್ತೆ ಊಟ ಮಾಡಕ್ಕಂತ. ನೋಡ್ರಿ ಎಷ್ಟು ಮಸ್ತ್ ಮಾಡೀನಿ ರೊಟ್ಟಿ ಮತ್ತು ಎಣ್ಣೆಗಾಯಿ ಬದ್ನೆಕಾಯಿ ಪಲ್ಯ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thanks for watching. ಮತ್ತೆ ಸಿಗೋಣ ನಾಳಿನ ಬ್ಲಾಗ್ನಾಗ.